ಬನ್ನಿ, ಇವತ್ತು ನಾನು ತೊಂಡೆಕಾಯಿ ಪಲ್ಯನ ಎಷ್ಟು ಸಿಂಪಲ್ಲಾಗಿ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. Welcome to my Banashankari all in one ಚಾನಲ್ಗೆ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಸಿಂಪಲ್ಲಾಗಿ ತೊಂಡೆಕಾಯಿ ಪಲ್ಯನ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಾಗುತ್ತೆ ಅಂತೀರಾ, ಕುರು ಕುರು ಅಂತ ಅನ್ನೋ ಪಲ್ಯ ಇದು. ಬನ್ನಿ, ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ನಿನ್ನೆ ಮಾರ್ಕೆಟಿಗೆ ಹೋದಾಗ ಅರ್ಧ ಕೆಜಿ ತೊಂಡೆಕಾಯಿನ ತೊಗೊಂಡು ಬಂದಿದ್ದೆ. ತೊಂಡೆಕಾಯಿ ಪಲ್ಯ ಇದು ಮಾತ್ರ ವರ್ಷದಲ್ಲಿ ಒಂದು 2-3 ಸಲನಾದರೂ ತಿನ್ನಬೇಕು ನಾವು, ಅಷ್ಟು ಚೆನ್ನಾಗಾಗುತ್ತೆ. ಮತ್ತು ಸಿಂಪಲ್ ರೆಸಿಪಿ ಅಂತಲೂ ಹೇಳ್ಬೋದು ಇದು ಮಾತ್ರ. ಇದನ್ನು ನಾವು ಉಪ್ಪಿನಕಾಯಿ ಸಹಿತ ಹಾಕ್ತೇವೆ ಫ್ರೆಂಡ್ಸ್. ಉಪ್ಪಿನಕಾಯಿ ಮಾತ್ರ ತುಂಬ ಚೆನ್ನಾಗಾಗುತ್ತೆ. ನಾವು ಯಾವ ಥರ ನಿಂಬೆಕಾಯ್ದು ಮಾವಿನಕಾಯ್ದು ಹಾಕ್ತೇವಲ್ಲ, ಅದೇ ಥರನೇ ಇದನ್ನು ಹಾಕ್ಬೋದು. ತುಂಬ ಚೆನ್ನಾಗಾಗುತ್ತೆ. ಕೆಲವೊಂದು ಹೋಟೆಲ್ಗಳಲ್ಲಿ ಮಾಡಿರ್ತಾರೆ ಇದ್ರದ್ದು ಉಪ್ಪಿನಕಾಯಿ, ತಿಂದಿರ್ಬೇಕು ನೀವು. ನೋಡಿ, ನಾನು ತೊಂಡೆಕಾಯ ತೊಗೊಂಡು ಬಂದು ಕ್ಲೀನಾಗಿ ತೊಳೆದ್ಬಿಟ್ಟು ಎತ್ತಿಟ್ಟಿದ್ದೆ. ಇವಾಗ ಇದನ್ನು ಒಂದು ತೊಂಡೆಕಾಯಲ್ಲಿ ನಾನು ನೋಡಿ, ಒಂದು ತೊಂಡೆಕಾಯಲ್ಲಿ 4 ಭಾಗ ಮಾಡ್ತೀನಿ. ಅಂದರೆ ನಿಮ್ಗೆ ಯಾವ ಥರ ಬೇಕಲ್ಲ ಆ ಥರ ನೀವು ಕಟ್ ಮಾಡ್ಕೋಬೋದು. ನೀವು ಸಣ್ಣ ಸಣ್ಣ ಹೋಳಾಗಿ ಮಾಡ್ಕೋಬೋದು ಅಥವಾ ರೌಂಡ್ ಶೇಪಲ್ಲಾದರೂ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ತೊಂಡೆಕಾಯಲ್ಲಿ 4 ಭಾಗ ಮಾಡಿಬಿಟ್ಟು ಕಟ್ ಮಾಡ್ಕೊಂಡಿದ್ದೀನಿ. ತೋರಿಸ್ತೀನಿ ನೋಡಿ ನಾನು ನಿಮಗೆ. ಅಂದರೆ ಈ ಥರ ಮಾಡಿದರೆ ಪಲ್ಯ ತುಂಬ ಚೆನ್ನಾಗಾಗುತ್ತೆ, ಟೇಸ್ಟಿಯಾಗಿ ಬರುತ್ತೆ ಅಂತ ನಾನು ಈ ಥರ ಹೆಚ್ಚಿಟ್ಕೊಂಡಿರ್ತೀನಿ. ಇಲ್ಲಿ ಇನ್ನೊಂದು ಬಾಣಲೆಯಲ್ಲಿ ನಾನು ಎಣ್ಣೆನ ಕಾಯಕ್ಕಿಡ್ತೀನಿ. ನಾವೇನು ಪಲ್ಯ ಮಾಡ್ತೀವಲ್ಲ ಸೇಮ್ ಟು ಸೇಮ್ ಅದೇ ಥರನೇ ಮಾಡಬೇಕು. ಅಂದರೆ ಇದನ್ನು ಭಾಳ ಬೇಯಿಸೋ ಹಾಗಿಲ್ಲ, ಸ್ವಲ್ಪ ಕುರು ಕುರು ಅನ್ನೋ ಆಗಿದ್ದರೆ ಮಾತ್ರ ಸಖತ್ತಾಗೆ ಬರುತ್ತೆ. ಕೆಲವೊಬ್ರು ಇಷ್ಟಪಡೋದಿಲ್ಲ ಇದನ್ನು, ಆದರೆ ಉಪ್ಪಿನಕಾಯಿ ಮಾತ್ರ ಇಷ್ಟಪಡ್ತಾರೆ. ಇಲ್ಲಿ ನೋಡಿ, ಎಣ್ಣೆನೂ ಕಾದಿತ್ತು, ಜೀರಿಗೆ ಮತ್ತು ಸಾಸಿವೆ ಕಾಳನ್ನು ಹಾಕ್ತಾಯಿದ್ದೀನಿ. ಮತ್ತು ಈರುಳ್ಳಿನ ಈ ಥರ ಉದ್ದನಾಗಿ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಹಸೆಕಾಯಿಯನ್ನು ಹಾಕ್ತಾಯಿಲ್ಲ, ಹಸೆಕಾಯಿ ಅಂದರೆ ಹಸಿಮೆಣಸಿನ್ಕಾಯಿನ ಹಾಕ್ತಿಲ್ಲ, ಖಾರ ಪುಡಿ ಹಾಕ್ತಾಯಿದ್ದೀನಿ. ತುಂಬ ಟೇಸ್ಟ್ ಆಗುತ್ತೆ. ಮತ್ತು ಕರಿಬೇವು ಕೊತ್ತಂಬರಿ ಎಲ್ಲ ಹಾಕಿಬಿಟ್ಟು ಸರಿಯಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇವಾಗ ಸ್ವಲ್ಪ ಕೆಂಪಾಗೋವರೆಗೂ ಫ್ರೈ ಮಾಡಿಕೊಂಡು ಆಮೇಲೆ ನಾನು ಆವಾಗಲೇ ಏನು ತೊಂಡೆಕಾಯನ್ನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಆ ತೊಂಡೆಕಾಯನ್ನು ಹಾಕ್ತಾಯಿದ್ದೀನಿ ನೋಡಿ. ಇಲ್ಲಿ ನೋಡಿ, ಇದನ್ನು ಕಟ್ ಮಾಡಿ ಇಟ್ಕೊಂಡಿದ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಹೊತ್ತು ಹುರ್ಕೋಬೇಕು ನಾವು ಇದನ್ನು. ನೋಡಿ, ಸ್ವಲ್ಪ ಹೊತ್ತು ಹುರ್ಕೊಂಡು ಆಮೇಲೆ ಮಸಾಲೆ ಹಾಕಬೇಕು ಇದಕ್ಕೆ. ಮತ್ತು ಸ್ವಲ್ಪ ಮೊದಲಿಗೆ ನೀವು ತೊಗರಿಬೇಳೆನ ಹಾಕಬೇಕು ಇದಕ್ಕೆ, ಹೇಳ್ತೀನಿ ನೋಡಿ. ಯಾಕಂದರೆ ತೊಗರಿಬೇಳೆ ಹಾಕೋದ್ರಿಂದ ಕೆಲವೊಬ್ಬರು ತೊಂಡೆಕಾಯಿ ಅಷ್ಟೇ ತಿನ್ನೋದಿಲ್ಲ, ಹಾಗಾಗಿ ಸ್ವಲ್ಪ ತೊಗರಿಬೇಳೆನ ಹಾಕಿದರೆ ಚೆನ್ನಾಗಾಗುತ್ತೆ ಅಂತ ಹೇಳ್ತೀನಿ. ನೋಡಿ, ಇವಾಗ ನಾನು ಫುಲ್ಲು ಹುರ್ಕೊಂಡಿದ್ದೀನಿ ನೋಡಿ. ಸೇಮ್ ಟು ಸೇಮ್ ಇದು ನಿಂಬೆಕಾಯಿ ಥರನೇ ಕಾಣುತ್ತೆ ಅಲ್ವಾ. ಕೆಲವೊಬ್ಬರು ಇದನ್ನು ನೀವು ಫಸ್ಟಿಗೆ ನೀರೆಲ್ಲ ಹಾಕಿ ತೊಳೆದು ಪಲ್ಯ ಮಾಡ್ಬೋದು, ಆದರೆ ಲಾಳಿ ಲಾಳಿ ಟೈಪ್ ಬರುತ್ತಲ್ಲ, ಅದಕ್ಕೆ ಫಸ್ಟಿಗೆ ಕಾಯನ್ನು ಕ್ಲೀನಾಗಿ ತೊಳೆದ್ಬಿಟ್ಟು ಇದು ಮಾಡ್ಕೊಳ್ಳಿ. ಸ್ವಲ್ಪನೇ ತೊಗರಿಬೇಳೆ ಹಾಕ್ತಾಯಿದ್ದೀನಿ ನೋಡಿ ನಾನು. ತೊಗರಿಬೇಳೆ ಹಾಕಿಬಿಟ್ಟು ಆಮೇಲೆ ಸ್ವಲ್ಪ ಬೆಲ್ಲ ಹಾಕ್ತಿದ್ದೀನಿ, ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ, ಅಂದರೆ ಚಿಲ್ಲಿ ಪೌಡ್ರ್ ಹಾಕ್ತಿದ್ದೀನಿ, ಮತ್ತು ಉಪ್ಪು ಹಾಕ್ತಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ ನೋಡಿ.
ನೋಡಿ, ಆಮೇಲೆ ಸ್ವಲ್ಪ ಸಾಂಬಾರು ಪುಡಿನ ಹಾಕಬೇಕು. ನೀವು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ಆಮೇಲೆ ಸ್ವಲ್ಪ ಸಾಂಬಾರು ಪುಡಿನ ಹಾಕಿ ಮತ್ತು ಇದನ್ನು ಒಂದು 10 ನಿಮಿಷ ನಾವು ಬೇಯಿಸ್ಕೋಬೇಕು ಪಲ್ಯನ. ಸ್ವಲ್ಪ ನೀರು ಹಾಕಿದ್ದೀನಿ ನಾನು, ಬೇಯಲಿ ಅನ್ನೋ ಉದ್ದೇಶಕ್ಕೆ ಸ್ವಲ್ಪ ಹಾಕಿದ್ದೀನಿ. ಭಾಳ ನೀರನ್ನು ಹಾಕಬೇಡಿ, ಯಾಕಂದರೆ ಅಷ್ಟೊಂದು ಟೇಸ್ಟ್ ಆಗೋದಿಲ್ಲ ಪಲ್ಯ. ನೋಡಿ, ಇವಾಗ ಇದನ್ನು ಇಷ್ಟೇ ನೀವು ಕಲಿಸ್ಬಿಟ್ಟು ಸ್ವಲ್ಪ ಸಾಂಬಾರು ಪುಡಿ ಹಾಕಿ, ಟರ್ಮರಿಕ್ ಏನು ಹಾಕೋ ಅವಶ್ಯಕತೆ ಇರೋದಿಲ್ಲ, ಯಾಕಂದರೆ ನಾವು ಸಾಂಬಾರು ಪುಡಿ ಹಾಕಿರೋದ್ರಿಂದ ಟರ್ಮರಿಕ್ ಏನು ಹಾಕೋದೇನು ಬೇಡ. ಇಲ್ಲಿ ನೋಡಿ, ಇದು ಪಲ್ಯ ಮಾತ್ರ ತುಂಬ ಟೇಸ್ಟ್ ಕೊಡುತ್ತೆ. ಇದಕ್ಕೆ ಮೆಕ್ಕಿಕಾಯಿ ಅಂತಲೂ ಕರೀತಾರೆ, ಆದರೆ ನಾವು ಇದನ್ನು ತೊಂಡೆಕಾಯಿ ಅಂತ ಕರಿತೀವಿ ಫ್ರೆಂಡ್ಸ್. ಇದು ತೊಂಡೆಕಾಯಿ ನಾವು ಸಣ್ಣ ಮಕ್ಕಳಿದ್ದಾಗೆಲ್ಲ ಏನು ಗೊತ್ತಾ, ಇದನ್ನೆಲ್ಲ ಹಣ್ಣು ತೊಗೊಂಬಂದು ತಿಂತಿದ್ವಿ. ನೀವು ಯಾರೆಲ್ಲ ಇದನ್ನು ತಿಂದಿದ್ದೀರಾ ಅಂತ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳಿ. ಸಣ್ಣ ಮಕ್ಕಳಿದ್ದಾಗ ಸ್ಕೂಲ್ಗೆ ಹೊಂಟಾಗ ಕಂಡ್ರೆ ಸಾಕು, ಇದು ಬಳ್ಳಿ ಅಂತ ಬರುತ್ತಲ್ಲ, ಬಳ್ಳಿಯೊಳಗೆ ಇರುತ್ತೆ ಇದು ಕಾಯಿ. ಇದನ್ನು ನಾವು ಹರ್ಕೊಂಬಂದು ಹರ್ಕೊಂಬಂದು ತಿಂತಿದ್ವಿ. ನೋಡಿ, ಸ್ವಲ್ಪ ಸಕ್ಕರೆನ ಹಚ್ಕೊಂಡು ತಿಂತಿದ್ವಿ, ಹಾಗೆ ತಿನ್ನೋಕ್ಕೆ ಒಂಥರ ಆಗುತ್ತೆ ಅಂಥೇಳಿ. ಇಲ್ಲಿ ನೋಡಿ, ಪ್ಲೇಟನ್ನು ಮುಚ್ಚಿ ಒಂದು 15 ನಿಮಿಷ ನಾನು ಪಲ್ಯನ ಬೇಯಿಸ್ಕೊತೀನಿ. ನೋಡಿ, ಇವಾಗ ಪ್ಲೇಟ್ ತೆಗಿತಾ ಇದ್ದೀನಿ. ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಪಲ್ಯ. ಸ್ವಲ್ಪ ಸ್ವಲ್ಪ ಎಣ್ಣೆ ಜಾಸ್ತಿ ಇರಲಿ ಇದು, ಇದಕ್ಕೆ ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕ್ಕೊಳ್ಳಿ. ಸೇಮ್ ಟು ಸೇಮ್ ಇದು ಉಪ್ಪಿನಕಾಯಿ ಥರನೇ ಕಾಣುತ್ತೆ. ಉಪ್ಪಿನಕಾಯಿ ತುಂಬ ಮಲ್ನಾಡು ಸೈಡ್ ಇದ್ರದ್ದು ಉಪ್ಪಿನಕಾಯಿ ತುಂಬ ಮಾಡ್ತಾರೆ. ನೋಡಿ, ನಾವು ಮಾಡ್ತೀವಿ ಫ್ರೆಂಡ್ಸ್, ಆದರೆ ಮಕ್ಕಳು ಕೆಲವೊಮ್ಮೆ ತಿಂತಾರೆ, ಕೆಲವೊಮ್ಮೆ ತಿನ್ನೋದಿಲ್ಲ ಉಪ್ಪಿನಕಾಯಿ. ಆದರೆ ಉಪ್ಪಿನಕಾಯಿ ಭಾಳ ಟೇಸ್ಟ್ ಕೊಡುತ್ತೆ. ಒಂದು ಪ್ಲೇಟಿಗೆ ನಾನು ಪಲ್ಯನ ಸರ್ವ್ ಮಾಡ್ಕೊಂಡಿದ್ದೀನಿ. ನೋಡಿರಿ ಎಷ್ಟು ಚೆನ್ನಾಗಾಗಿದೆ ತೊಂಡೆಕಾಯಿ ಪಲ್ಯ ಅಂತ. ನೀವು ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ, ಟ್ರೈ ಮಾಡಿರಿ, ತುಂಬ ಚೆನ್ನಾಗಾಗುತ್ತೆ. ಎಲ್ಲ ತರಕಾರಿ ಮಾರ್ಕೆಟಲ್ಲೂ ತೊಂಡೆಕಾಯಿ ಸಿಕ್ಕೇ ಸಿಗುತ್ತೆ. ತಂದು ಒಂದೇ ಒಂದು ಸಲ ಪಲ್ಯ ಮಾಡ್ಕೊಳ್ಳಿ. ಮತ್ತು ಯಾರು ನೀವು ಇದೇ ಥರ ಪಲ್ಯ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿನ್ನೆ ನಾನು ವಿಡಿಯೋ ಹಾಕೋಕ್ಕಾಗಲಿಲ್ಲ, ದಯವಿಟ್ಟು ಈ ವಿಡಿಯೋಕ್ಕಾದರೂ ಎಲ್ಲರೂ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ. ವಿಡಿಯೋದೊಳಗೆ ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ. ಮತ್ತು ನೀವು ಯಾರೆಲ್ಲ ಸ್ಕೂಲಿಗೆ ಹೋಗಬೇಕಾದ್ರೆ ಈ ಥರ ತೊಂಡೆ ಹಣ್ಣನ್ನು ತಿಂದಿದ್ರಿ ಅಂತಲೂ ನನಗೆ ಹೇಳ್ರಿ. ತೊಂಡೆ ಹಣ್ಣು ಹರ್ಕೊಳಕ್ಕೆ ಹೋಗಿ ಕಾಲಿಗೆಲ್ಲ ಮುಳ್ಳು ಚುಂಚ್ಕೊಂಡು ಆದರೂ ಬಿಡ್ತಿರ್ಲಿಲ್ಲ, ನಾವು ಅವ್ನು ಹರ್ಕೊಂಬಂದು ತಿಂತಿದ್ವಿ. ನೋಡಿ, ಈಗ ಅದ್ರ ಪಲ್ಯ ಎಷ್ಟು ಟೇಸ್ಟ್ ಆಗುತ್ತೆ ಅಂತ ಮಾಡಿಕೊಂಡ್ರೇ ಗೊತ್ತಾಗುತ್ತೆ. ನೋಡಿ, ಸ್ವಲ್ಪ ನಿಂಬೆಹಣ್ಣಿನ ರಸ ನೀವು ಬೇಕಾದರೆ ಹಾಕ್ಬೋದು, ನಾನಿಲ್ಲಿ ಹಾಕಿಲ್ಲ. ಇಲ್ಲಾಂದರೆ ಹುಣಸೆಹಣ್ಣಿನ ರಸನಾದರೂ ಹಾಕ್ಕೊಳ್ಳಿ. ಸ್ವಲ್ಪ ತೊಗರಿಬೇಳೆ ಹಾಕಿದರೆ ಟೇಸ್ಟ್ ಆಗುತ್ತೆ ಅಂತ ನಿಮಗೆ ಪಲ್ಯನ ಮಾಡಿ ತೋರಿಸಿದ್ದೀನಿ. ನೋಡಿರಿ, ಇಷ್ಟ ಆಗುತ್ತೆ, ಒಂದು ಸಲ ಟ್ರೈ ಮಾಡಿರಿ, ನಿಮಗೆ ಟೇಸ್ಟ್ ಗೊತ್ತಾಗುತ್ತೆ. ಮತ್ತು ನಾನೆಲ್ಲರಿಗೂ ನೆಕ್ಸ್ಟು ಹಾಡು ಹೇಳೋದ್ರೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಫ್ರೆಂಡ್ಸ್.